ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು ಸರಿತಾ. ಇದು ನನ್ನ ಜೀವನದ ಕತೆ ಆಗಿರುತ್ತೆ. ಈಗ ಮೊದಲು ಪಾತ್ರದ ಪರಿಚಯ ಮಾಡಿಕೊಡ್ತೀನಿ. ಇವ್ರು ನಮ್ಮ ಯಜಮಾನರು ಬಸವರಾಜ್ ಅಂತ.
ಎಲ್ರಿಗೂ ನಮಸ್ಕಾರ ಕಣ್ರಪ್ಪ, ಹೆಂಗಿದ್ದೀರಾ ಎಲ್ಲ? ನಾನೇ ನಿಮ್ಮ ಪ್ರೀತಿಯ ಬಸವರಾಜ್. ಪ್ರೀತಿ ಜಾಸ್ತಿ ಆದ್ರೆ ಇವಳು ನನ್ನ ಬಸ್ಸು ಬಸ್ಸು ಅಂತ ಕರೀತಾಳೆ.
ಸಾಕು ನಿಲ್ಲಿಸ್ತೀರಾ ನಿಮ್ಮ ತಮಾಷೆನ? ಸಾಕು ನಕ್ಕಿದ್ದು. ಇನ್ನು ಮಗ ಸೊಸೆ ಇದ್ದಾರೆ, ಅತ್ತೆ ಮಾವ ಇದ್ದಾರೆ, ಅವ್ರನ್ನೆಲ್ಲ ಕರಿಬೇಕು. ನೀವು ಸುಮ್ಮನಿದ್ರೆ ನಾನು ಎಲ್ಲರನ್ನೂ ಕರಿತೀನಿ.
ಆಯಿತು, ಕರಿ ಕರಿ ಕರಿ. ನೀನು ಕರಿತೀಯ, ನಾನು ಕರೀಲ್ಲ?
ನೀವೇ ಕರೀರಿ. ನೀವು ಕರೆದ್ರೇನು ನಾನು ಕರೆದ್ರೇನು ಎಲ್ಲ ಒಂದೇ ತಾನೇ, ಕರೀರಿ.
ಸಂಗೀತಾ, ಸಂತೋಷ್, ಕಾರ್ತಿಕ್, ರಕ್ಷಿತಾ, ಬರ್ರಿ ಬೇಗ. ನಮಗೊಬ್ಳು ಮಗಳು ರೀ, ಅವಳನ್ನು ಮದುವೆ ಮಾಡಿಕೊಟ್ಟಿದ್ದೀವಿ. ಈಗ ಇಬ್ಬರು ಸೊಸೆಯರಿದ್ದಾರೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಇವನೇ ಸಂತೋಷ್, ಇವನು ನನ್ನ ಮೊದಲನೇ ಮಗ. ಇವಳೇ ನಮ್ಮ ಮೊದಲನೇ ಸೊಸೆ ಸಂಗೀತ, ಇವಳು ಅವನ ಹೆಂಡತಿ. ಎಲ್ರಿಗೂ ನಮಸ್ಕಾರ. ಇವ್ರು ನಮ್ಮ ಎರಡನೇ ಮಗ ಮತ್ತು ಎರಡನೇ ಸೊಸೆ ಕಾರ್ತಿಕ್ ಮತ್ತು ರಕ್ಷಿತಾ ಅಂತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್. ಇದು ನಮ್ಮ ಕತೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀವಿ. ಇನ್ನೂ ಇದು ನಮ್ಮ ದೊಡ್ಡ ಕುಟುಂಬ, ಇನ್ನೂ ಒಂದು ಫ್ಯಾಮಿಲಿ ಬೇರೆ ಕಡೆ ಇದೆ. ಇನ್ನೂ ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ತಾತ ಇದ್ದಾರೆ, ಅವ್ರನ್ನ ಕರಿತೀನಿ, ತೋರಿಸ್ತೀನಿ ಈಗ.
ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಾನೇ ಕೆಂಚಮ್ಮ. ಇವ್ರನ್ನೆಲ್ಲ ಇಡ್ತದಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ, ಇವ್ರನ್ನೆಲ್ಲ ಹೆಂಗೆ ಆಡಿಸ್ತೀನಿ, ಹೆಂಗೆ ಬಿಡ್ತೀನಿ ಅಂತ. ನನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರನ್ನೆಲ್ಲ ಮದುವೆ ಮಾಡ್ಕೊಟ್ಟಿದ್ದೀನಿ. ಇಬ್ಬರು ಗಂಡು ಮಕ್ಳ ಕೈಗೆ ಏಗ್ತಾ ಇದ್ದೀನಿ. ಒಬ್ಬ ಗಂಡು ಮಗ ಬೇರೆ ಕಡೆ ಬೇರೆ ಸಂಸಾರ ಮಾಡ್ಕೊಂಡು ಹೋಗಿದ್ದಾನೆ, ಇನ್ನೊಬ್ಬ ಇಲ್ಲೇ ಇದ್ದಾನೆ. ಅವ್ರ ಮಕ್ಕಳೇ ಇವರು.
ಇವರೆಲ್ಲ ನನ್ನ ಮಕ್ಕಳು, ನನ್ನ ಸೊಸೆಂದರು. ನೋಡೋಣ ಇವ್ರ ಕೈಯಲ್ಲಿ ನಾನು ಹೆಂಗೆ ಹಾಕ್ತೀನಿ, ನನ್ನ ಕೈಯಲ್ಲಿ ಇವ್ರು ಹೆಂಗೆ ಹಾಕ್ತಿದ್ದಾರೆ, ನಮ್ಮ ಅತ್ತೆ ಕೈಯಲ್ಲಿ ನಾನು ಹೆಂಗೆ ಹಾಕ್ತೀನಿ ಅಂತ. ಸರಿ ಆಯಿತು, ಬನ್ನಿ ಕತೆ ಶುರು ಮಾಡೋಣ. ಯವ್ವ ಸಂಗೀತಾ, ಸಂಗೀತಾ ಎಲ್ಲಿದೆಯವ್ವ?
ಇವತ್ತೇ ಬರೀ ಯಾವಾಗಲೂ ನನಗೆ ಕರೆದು ಕರೆದು ಕೆಲಸ ಹೇಳುತ್ತೆ. ಅವಳಿಗೆ ಹೇಳೋಣ, ಅವಳಂತೂ ಯಾವಾಗಲೂ ಸುಮ್ಮ ಕೂತಿರ್ತಾಳೆ ರೂಮಲ್ಲಿ. ಛೇ, ಏನತ್ತೆ ಬಂದೆ? ಏನತ್ತೆ ಕರೆದ್ರಲ್ಲ, ಏನು ಹೇಳ್ಬೇಕಿತ್ತು?
ಅಲ್ಲ ಕಣವ್ವ, ತಿಂಡಿಗೆ ಏನು ಮಾಡ್ತೀಯ ನೀನು? ಏನು ಅಂತಲೇ ಹೇಳಲಿಲ್ಲ.
ತಿಂಡಿಗಾತೆ ಪಲಾವ್ ಮಾಡಬೇಕು ಅಂತಿದ್ದೀನಿ ಅತ್ತೆ.
ಓ, ಪಲಾವ್ ಮಾಡ್ತೀಯಾ? ಒಸಿ ತರಕಾರಿ ಶಾನೆ ಹಾಕಿ ಮಾಡು ಆಯಿತಾ? ಚೆನ್ನಾಗಿ ಮಾಡು, ಎಲ್ರಿಗೂ ಆಗಂಗೆ ಮಾಡು, ಅರ್ಧ ಬರ್ಧ ಮಾಡಕ್ಕೆ ಹೋಗ್ಬೇಡ. ಸರಿನಾ? ಒಸಿ ಬಿರಿ ಬಿರಿನೇ ಮಾಡವ್ವ, ನನಗೂ ನಿಮ್ಮ ಮಾವಂಗೂ ಒತ್ತಾಯ್ತದೆ.
ಹ್ಞೂ ಅತ್ತೆ ಮಾಡ್ತೀನಿ. ನೀವು ಒಂಚೂರು ತರಕಾರಿ ಎಲ್ಲ ಹೆಚ್ಕೊಟ್ಬಿಡಿ, ನಾನು ಕೂಡ ಮಾಡ್ತೀನಿ ಆಯಿತಾ?
ಅಯ್ಯೋ ನನ್ನ ಹಣೆ ಬರ, ಇಬ್ಬರು ಸೊಸೆಯರಿದ್ರೆ ಇಬ್ಬರು ಕೈಯಲ್ಲಿ ಮಾಡಿಸ್ಕೊಂಡು ತಿನ್ನೋಕ್ಕಾಗಲ್ಲ. ಅಯ್ಯೋ ರಾಮ. ಸರಿ ಆಯ್ತು ಕಣವ್ವ, ಹೋಗಿ ಬಿರಿ ಬಿರಿನೇ ತರಕಾರಿ ಎಲ್ಲ ತಗೋಬಾ, ಹೆಚ್ಚ್ಕೊಡ್ತೀನಿ. ಆಮೇಲೆ ಒಗ್ಗರಣೆಗೆ ಹಾಕುವಂತೆ. ಮತ್ತೆ ಕರೆಂಟ್ ಗಿರೆಂಟ್ ಓದತ್ತು.
ಇರಿ ಅತ್ತೆ, ತರ್ತೀನಿ ಎಲ್ಲನೂ.
ನೋಡ್ರಿ, ಇದು ನನ್ನ ಪಾಡು. ಇನ್ನು ಇವಳು ಅವಳು ಸೇರ್ಕೊಂಡ್ರೆ ಒಬ್ರಿಗೊಬ್ರು ಆಗೋದೇ ಇಲ್ಲ ಅಂತಂತಾರೆ. ಅಯ್ಯೋ ರಾಮ, ಇಬ್ಬರು ಹೇಳಕ್ಕಷ್ಟೇ ಇಬ್ಬರು ಸೊಸೆಂದರು, ಕೆಲಸ ಮಾತ್ರ ಒಬ್ಬರು ಮಾಡಲ್ಲ, ಎಲ್ಲ ನಾನೇ ಮಾಡ್ಕೊಡ್ಬೇಕು.
ಬೇಗ ತಾಂಬಾರೆ ಸಂಗೀತ. ಸರಿ ಆಯ್ತು ಕಣವ್ವ, ನಾನೆಲ್ಲ ಒಸಿ ಅದೇನೇನು ಅಂತ ನೋಡಿ ಸೋಸೆಲ್ಲ ಕೊಡ್ತೀನಿ. ನಿಂದೇನೈತೆ ರುಬ್ಕೊಳ್ಳೋದು ಹೆಚ್ಕೊಳ್ಳೋದು ಮಾಡ್ಕೋಗವ ಒಳಕ್ಕೋಗಿ.
ಸರಿ ಅತ್ತೆ, ಆಯಿತು.
ಯವ್ವ ಸಂಗೀತ, ಹುಡುಗರಲ್ಲಿ ಕಾಣಕ್ಕಿಲ್ಲ, ಎಲ್ಲಿ ಕಳ್ಸಿದೀಯಾ?
ಅವರು ಲಲಿತತ್ತರ ಮನೆಗೆ ಹೋಗಿದ್ದಾರೆ ಅತ್ತೆ.
ಹುಡುಗಿ ಸಾವಿರಕ್ಕಿಂತ ಹೇಳ್ತೀನಿ, ಅಲ್ಲಿಗೆಲ್ಲ ಹುಡುಗರು ಕಳಿಸ್ಬೇಡ, ಜಾಗ ಸರಿಗಿಲ್ಲ ಜಾಗ ಸರಿ ಇಲ್ಲ ಅಂತ. ಆದರೆ ಹುಡುಗಿ ಅಲ್ಲಿಗೆ ಕಳ್ಸೈತಿ, ಏನು ಮಾಡೋಕ್ಕಾಗ್ತೈತಿ? ಏನಾದರೂ ಆಗಲಿ, ಅವಾಗ ನೋಡ್ಕೊಂತೀನಿ ನಿನ್ನ.
ಅತ್ತೆ, ನಾನೇನು ಕಳಿಸ್ಲಿಲ್ಲ ಅತ್ತೆ, ಹುಡುಗರೆ ಹೋಗ್ತೀವಿ ಹೋಗ್ತೀವಿ ಅಂತ ಹಠ ಮಾಡಿದ್ರು. ಅದೇ ಟೈಮಿಗೆ ನೋಡಿದ್ರೆ ಇವನು ಅಣ್ಣನು ಬಂದ, ಹಂಗಾಗಿ ಕರ್ಕೊಂಡು ಹೋದ.
ಹೌದಾ, ಸರಿ ಆಯಿತು, ನಿನ್ನ ಕೆಲಸ ಏನೈತೆ ನೋಡ್ಕೊಳವ. ರಕ್ಷಿತಾ, ರಕ್ಷಿತಾ, ಒಳಗೆ ಏನು ಮಾಡ್ತಿದೀಯೇ? ಎದ್ದು ಬರಬಾರ್ದೆ ಹೊರಕ್ಕೆ?
ಏನತ್ತೆ ಕರೆದ್ರಲ್ಲ?
ಒಬ್ಳೆ ಕುತ್ಕೊಂಡು ರೂಮಲ್ಲಿ ಏನು ಮಾಡಿಯೇ? ಬಂದಿಲ್ ವಸಿ ತರಕಾರಿನಾದ್ರು ಸೋಸ್ಬಾರ್ದೆ?
ಸರಿ ಅತ್ತೆ, ಸೋಸ್ಕೊಡ್ತೀನಿ.
ಯಾಕವ್ವ ಮಕ ಒಸಿ ಸಪ್ಪುಗಿಟ್ಕೊಂಡಿದೀಯೇ, ಏನಾಯಿತು?
ಏನಿಲ್ಲ ಅತ್ತೆ, ಸೋಸ್ಕೊಡ್ತೀನಿ.
ಯಾಕವ್ವ, ನಾನು ನಿಮ್ಮವ್ವಲ್ಲೇ, ಹೇಳು ನನ್ನ ಹತ್ರ ಏನಾಗಿದೆ ಅಂತ. ಆ ಬಡ್ಡಿ ಮಗ ಏನಾದರೂ ಮಾಡಿದ್ದಾನೆ ಕಾರ್ತಿಕ?
ಅವರೇನು ಮಾಡಿಲ್ಲ ಅತ್ತೆ, ಆದರೆ ಅವ್ರನ್ನ ಕೆಲಸದಿಂದ ತೆಗ್ದಾಕಿದಾರಂತೆ.
ಏನು ಕೆಲಸ ಹೋಗದೆ ಏನು ಮಾಡಿದ್ನಂತೆ ಅಂತದು?
ಅದೇನೋ ಫೈಲ್ಗಳೇನೋ ಸಬ್ಮಿಟ್ ಮಾಡಿರಲಿಲ್ಲ ಅಂತೆ, ಹಂಗಾಗಿ ಕಂಪ್ನಿಗೆ ಲಾಸ್ ಆಯ್ತಂತೆ, ಹಂಗಾಗಿ ಅವ್ರ ಕೆಲಸದಿಂದ ತೆಗ್ದಾಕಿದ್ದಾರೆ.
ಈ ವಿಚಾರ ನನ್ನ ಹತ್ರ ಯಾಕೆ ಹೇಳಿಲ್ಲ ನೀನು? ಅವನ್ ಕರಿ. ಕಾರ್ತಿಕ, ಏ ಕಾರ್ತಿ, ಬಾರ್ಲಾ ಇಲ್ಲಿ.
ಏನು ಕೆಲಸ ಹೋಗಿತ್ತಾ? ಹಂಗಾದ್ರೆ ಇರು, ಕೇಳಿಸ್ಕೊಂಡು ಮಜಾ ತಣನ. ಬೀಗ್ತಾ ಇದ್ಲು, ನನ್ನ ಗಂಡ ಅಷ್ಟೊಳ್ಳೆ ಪೊಸಿಷನಲ್ಲಿದ್ದಾನೆ, ನನ್ನ ಗಂಡ ಇಷ್ಟೊಳ್ಳೆ ಪೊಸಿಷನಲ್ಲಿದ್ದಾನೆ, ಕೇಳಿದ್ದೆಲ್ಲ ಕೊಡಿಸ್ತಾನೆ ಅಂತ. ಈಗೇನಾಯ್ತು, <laughs> ಎಲ್ಲ ಮಣ್ಮಕ್ಕೋಯ್ತು. ಇರು ಇರು, ಗಂಡನ ವಾಯ್ಸ್ ಏನಿರ್ತಿತ್ತು ಅದನ್ನು ಕೇಳಿಸ್ಕೊಬಿಡೋಣ.
ಸಂಗೀತ, ನಿನ್ಯಾರು ಕರೆದರು? ನೀನು ಯಾಕೆ ಬಂದಿದ್ಯೇ? ಹೋಗು, ಹಸಿ ತಿಂಡಿ ಮಾಡೋಗು ಅಂದರೆ ನೀನು ಯಾಕೆ ಬಂದು ನಿಂತೀಯ ಇಲ್ಲಿ?
ಈ ನಮ್ಮತ್ತೆ ಒಬ್ಳು ಏನಾಯ್ತು ಅಂತ ಸರಿ ಕೇಳಿಸ್ಕೊಳಕ್ಕೂ ಬಿಡಲ್ಲ, ಒಳ್ಳೆ ಮಜಾ ಸಿಗೋದು. ಛೇ, ಒಳಗೋಗಿ ಕೆಲಸ ಮಾಡ್ಕೊ. ಇರು, ಬಾಗ್ಲಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತೀನಿ.
ಏಯ್, ಏನಾದರೂ ಹೇಳ್ದೇನೆ ನೀನು? ನಮ್ಮಮ್ಮ ಯಾಕೆ ಅಷ್ಟೊಂದು ಕೂಗಾಡ್ತೈತೆ?
ನೀವು ಕೆಲಸ ಕಳ್ಕೊಂಡ್ ಬಂದಿದ್ರಲ್ಲ, ಅದಕ್ಕೆ ಕೂಗಾಡ್ತೈತೆ. ಅದು ಏನು ಹೇಳ್ತೀರಾ ಹೇಳ್ರಿ.
ಯಾಕ್ಲಾ ಕೆಲಸ ಕಳ್ಕೊಂಡಿಯಂತೆ, ಏನು ಮಾಡಿದೆ ಅಂತದ್ದು?
ಏನೂ ಇಲ್ಲ ಕಣಮ್ಮ, ಫೈಲ್ ಸಬ್ಮಿಟಲ್ಲಿ ಲೇಟ್ ಆಯಿತು, ಹಂಗಾಗಿ ಕೆಲಸ ಕಳ್ಕೊಂಡ್ರು. ನನ್ನಿಂದ ಕಂಪ್ನಿಗೆ ತುಂಬ ಲಾಸ್ ಆಯ್ತಂತೆ, ಹಂಗಾಗಿ ನನ್ನ ಕೆಲಸದಿಂದ ಕಿತ್ತಾಕಿದ್ರು.
ಜೀವನಕ್ಕೆ ಮುಂದೆ ಏನು ಮಾಡಿಯೇ? ಕೆಲಸನೂ ಕಳ್ಕೊಂಡು ಕೂತೀಯ ನೀನು, ಅದಕ್ಕೆ ಹುಡುಗಿ ಸಪ್ಪಗೈತೆನಾ?
ನಾನು ಈ ವಿಚಾರ ಹೇಳ್ಬೇಡ ಅಂತ ಹೇಳಿದ್ದೆ, ಆದರೂ ರಕ್ಷಿತಾ ಬಂದು ಹೇಳಿದ್ದಾಳೆ. ಇನ್ನೇನು ಮಾಡ್ಲಮ್ಮ, ಬೇರೆ ಏನಾದರೂ ನೋಡ್ತೀನಿ ಅಷ್ಟೇ. ನಿಮ್ಮ ಜೊತೆಗೆ ಬಂದು ನಾನು ಹಸು ಮೇಯಿಸ್ತೀನಿ.
ಆ ಸಮಯಕ್ಕೆ ಈ ಪಟ್ಟಿ ಓದಿಯೇ? ಹಂಗಿದ್ರೆ ಮುಂಚಿಂದ ಇದೇ ಕೆಲಸ ಮಾಡ್ಬೋದಿತ್ತಲ್ಲ.
ನೋಡೋಣ ಬಿಡಮ್ಮ, ಏನು ಮಾಡೋಕ್ಕಾಗುತ್ತೆ. ಬೇರೆ ಕಂಪ್ನೀಲಿ ಕೆಲ್ಸಕ್ಕೆ ಟ್ರೈ ಮಾಡ್ತೀನಿ, ಸಿಗಲಿಲ್ಲ ಅಂದರೆ ಇನ್ನೊಂದೆರಡು ಹಸು ತಂದು ಕಟ್ಕೊಂಡು ಅವನೇ ಮೇಯಿಸ್ಕೊಂಡು ಹಾಲು ಹಾಕೊಂಡು ಜೀವನ ಮಾಡ್ತೀನಿ.
ಅಲ್ಲ ಕಣ್ಮಗ, ನಾವು ಕೆಲಸ ಐತಂತಾನೆ ಹುಡುಗಿ ಮದುವೆ ಮಾಡ್ಕೊ ಬಂದಿದ್ದು. ಈಗ ಕೆಲಸ ಇಲ್ಲ ಅಂದರೆ ಅವ್ರ ಅಪ್ಪ ಅವ್ವ ಏನಂದರು?
ಓಯ್, ತಿರ್ಗಾ ಇಲ್ಲಿ ಕಡೆ.
ಏನ್ರಿ ನಿಮ್ಮದು?
ಸದ್ಯದ ಪರಿಸ್ಥಿತಿ ಏನು ಅಂತ ನಿನಗೂ ಚೆನ್ನಾಗೇ ಗೊತ್ತೈತೆ. ಈಗ ಕೆಲಸ ಹುಡ್ಕೋ ತನಕ ಕಾಯ್ತೀಯಾ ಏನು ನಿಮ್ಮ ಅಪ್ಪನ ಮನೆಗೆ ಹೋಗ್ತೀಯಾ?
ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ ಇಂಥರ ಮನೆ ಕೊಟ್ಟಿದ್ದಾರಲ್ಲ, ಎಲ್ಲ ಅನ್ಭವಿಸ್ತೀನಿ ಬಿಡಿ, ಏನು ಮಾಡೋಕ್ಕಾಗುತ್ತೆ.
ನೋಡ್ಲ ಮಗ, ಮಗ ಬೇಜಾರು ಮಾಡ್ಕೊಂಡು ಹೋಯ್ತೆ, ಹೋಗು ಹಸಿ ಸಮಾಧಾನ ಮಾಡೋಗು.
ಬೇಜಾರು ಕಮ್ಮಿ ಆದ್ಮೇಲೆ ಅವಳೇ ಬರ್ತಾಳೆ ಬಿಡಮ್ಮ. ಅವಳು ನೀನು ಹೋಗಿ ಒಸ್ಕೊಂಡು ಕುತ್ಕೊಂಡ್ಲಿ, ನೀನು ಬೇರೆ. ನಾನೇ ಕೆಲಸ ಇಲ್ಲ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ದೀನಿ, ನೀನು ಅವಳಿಗೆ ಹೋಗಿ ಸಮಾಧಾನ ಮಾಡುವಂತೀಯಲ್ಲಮ್ಮ. ಏ ಸುಮ್ಮನಿರು.
ಕಾರ್ತಿಕ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಕಣ್ಲಾ, ನಾನು ಸತ್ತ ಮೇಲೆ ಬುದ್ಧಿ ಬರೋದು ನಿಮಗೆ. ಈ ಮನೆಗೂ ಅಷ್ಟೇ, ಎಲ್ರಿಗೂ ನಾನಿರೋ ತನಕ ನನ್ನ ಬೆಲೆ ಗೊತ್ತಾಗಲ್ಲ ಕಣ್ಲಾ, ನಾನು ಸತ್ತ ಮೇಲೆ ಗೊತ್ತಾಗೋದು.
ಅದ್ಯಾಕಮ್ಮ ಹಂಗಂತೀಯ? ನೀನು ಹಿಂಗೆಲ್ಲ ಮಾತಾಡ್ತಿದ್ರೆ ನೋಡು, ನನ್ನ ಜೊತೆ ಮಾತಾಡೋಕ್ಕೆ ಹೋಗ್ಬೇಡ. ನೀನು ಬೇರೆ ಎಲ್ಲದಕ್ಕೂ ಹಿಂಗೆ ಅಂತೀಯವ.
ಈ ಸಂಗೀತ ಏನು ಮಾಡೋಳು? ತಿಂಡಿ ಮಾಡೆ ಅಂದರೆ ಏನೇನು ಮಾಡೋಳು? ಸಂಗೀತ, ಸಂಗೀತ.
ಏನತ್ತೆ, ತರಕಾರಿ ಹೆಚ್ಚಾಯ್ತಾ? ಕೊಡಿ, ಒಗ್ಗರಣೆಗೆ ಹಾಕ್ತೀನಿ.
ಇವ್ರು ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ? ಟೈಮ್ ನೋಡಿದ್ರೆ ಇಷ್ಟೊತ್ತಾಗೈತಿ, ತಿಂಡಿಗಾದರೂ ಬಂದಿಲ್ಲ. ಹಾಲು ಕರ್ಕೊಂಬರಕ್ಕೆ ಹೋದ ಈ ಅಪ್ಪ ಅತ್ಲಾಗೆ ಹೋಗ್ತಾನೆ.
ಸರಿತಾ ಸರಿತಾ, ಒಂದು ಲೋಟ ಕಾಪಿ ಕಸ್ಕ ಬರೇ, ತಣ್ಣಗೆ ಹಾಲ ಒಸಿ ಒಳಕ್ಕೆ.
ಈಟೋ ತನಕನ ಬರೋದು? ಒಸಿ ಬೇಗ ಬರಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ ನಿಮಗೆ.
ಕೆಲಸ ಹಾಕೋದು ಬೇಡಮ್ಮಿ, ಎಲ್ಲನೂ ಅರ್ಧಕ್ಕೆ ಅರ್ಧಕ್ಕೆ ಬಿಟ್ಟು ಬರ್ಲೆ. ಎತ್ಕೊಳ್ಳಿ ಮೇವ್ ಹಾಕೋದು ಬೇಡ ನಾನು ದನಗಳಿಗೆ ಎತ್ಗಳಿಗೆ, ಅವು ನಂಗೆ ಬಿಟ್ಟು ಬರೋಕ್ಕಾಗ್ತತೆ.
ಕ್ಯಾಮೆ ಬಿರಿ ಬಿರಿನ ಮುಗಿಸ್ಕೊಂಬರಕ್ಕಾಗಲ್ಲ ನಿಮಗೆ?
ನಂಗಾಗಲ್ಲ ಕಣಮ್ಮಿ, ನನಗೆ ಮಾಡೋಕ್ಕಾಗಲ್ಲ ಜಾಸ್ತಿಯಾ ಬಿರಿ ಬಿರಿನೇ, ಅದಕ್ಕೆ ನಿಧಾನಕ್ಕೆ ಮಾಡ್ಕೊಂಬರ್ತೀನಿ. ಹೋಗು, ಹೋಗಿ ಒಂದು ಲೋಟ ಕಾಫಿ ಕಾಸ್ಕೊ ಬಾ.
ಅಯ್ಯೋ ಅಯ್ಯೋ, ನಾನು ಯಾಕೆ ಕಸ್ಕೊಬರಲಿ? ಇರಿ, ನಿಮ್ಮ ಸಸಿಗೆ ಹೇಳ್ತೀನಿ, ತರ್ತಾಳೆ ಒಂದು ಲೋಟ ಕಾಪಿಯ. ಇವತ್ತು ಏನಾಯ್ತು ಗೊತ್ತೇ ನಿಮಗೆ? ಕಾರ್ತಿಕನ ಕೆಲಸ ಹೊಂಟೋಯ್ತಂತೆ.
ಹೌದಾ? ಅಂಥದ್ದು ಏನು ಮಾಡಿದ್ನಂತಮ್ಮಿ?
ಅದೇನೋ ಪೇಪರ್ಗಳನ್ನ ಸರಿಯಾದ ಸಮಯಕ್ಕೆನೋ ಸಬ್ಮಿಟ್ ಮಾಡಿಲ್ಲ ಅಂತ ಕಣಪ್ಪ, ಅದಕ್ಕೆ ಇವನ್ನ ಕೆಲಸದಿಂದ ತೆಗ್ದಾಕ್ಬಿಟ್ಟಾರಂತೆ. ಅವ್ರ ಕಂಪ್ನಿಗೇನೋ ಸಿಕ್ಕಾಪಟ್ಟೆ ನಷ್ಟ ಆಗಿತ್ತಂತ ಕಣಪ್ಪ.
ಹೌದಾ? ಜೀವನಕ್ಕೆ ಮುಂದೆ ಏನು ಮಾಡ್ತಾನಂತೆ ಕಾರ್ತಿಕ?
ಅವನು ನಮ್ಮ ಥರನೇ ಅಸಮೇಸ್ತನಂತೆ. ಅದಕ್ಕೆ ನಾನು ಹೇಳಿದೆ, ಇಷ್ಟೊಂದು ಓಡಬೇಕಿತ್ತೇನಪ್ಪ ಅಸಮೇಸಕ್ಕೆ ಅಂತ.
ಅದೇನಮ್ಮಿ, ಈ ಕೆಲಸ ಸಿಗೋ ತನಕ ಸ್ಕೂಲ್ನೇ ನೋಡ್ಕೊಂಡಿರ್ಲಿ, ಆಮೇಲೆ ಕಂಪ್ನಿಗೆ ಹೋಗ್ತಾನೇನಾ, ಆಮೇಲೆ ನಾನು ನೋಡ್ಕೊಂತೀನಿ ಬಿಡಮ್ಮಿ. ಈಗ ಒಂದು ಲೋಟ ಕಾಪಿ ತರ ಕೇಳಮ್ಮಿ ನಿನ್ ಸೊಸೆಗೆ.
ಯವ್ವ ಸಂಗೀತ, ಸಂಗೀತ, ಒಂದು ಲೋಟ ಕಾಪಿ ತಾರವಾ?
ಹ್ಞೂ ತಂದೆತೆ.
ಕುಡೀರಿ ಕಾಪಿಯ, ಬಿಸಿ ಬಿಸಿ ಇದ್ದದ್ದು.
ಟೀ ಭಾಳ ರುಚಿ ಇತ್ತು ಕಣೆ. ನೋಡು, ನೀನು ಯಾವತ್ತಾದ್ರೂ ಈಗ ಮಾಡ್ಕೊಟ್ಟಿದ್ಯಾ?
ಸಾಕು, ಸುಮ್ಮ ಕುಡೀರಿ, ನಾನು ಯಾವತ್ತೂ ಮಾಡಿಕೊಟ್ಟಿಲ್ಲ ನಿಮಗೆ ಕಾಪಿಯಾ. ಓಕೆ ಫ್ರೆಂಡ್ಸ್, ಈ ಕಥೆನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಂದೇನಾಗುತ್ತೆ ನಮ್ಮ ಮನೇಲಿ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನಮ್ಮ ಕತೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಕತೆ ಹೇಗಿತ್ತು, ಪಾತ್ರದ ಪರಿಚಯ ಅಂತೇಳಿ ಕಮೆಂಟ್ ಮೂಲಕ ಥರ ತಿಳಿಸಿ. ಸರಿ ಫ್ರೆಂಡ್ಸ್, ಬಾಯ್.